ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ನಮ್ಮ ರೆಸಿಪಿ ಎಳ್ಳು ಚಿಗಳೆ ಮತ್ತು ಎಳ್ಳುಂಡೆ. ನಾಗರಪಂಚಮಿ ಹಬ್ಬಕ್ಕೆ ಈ ಉಂಡೆಯನ್ನು ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿರಿ. ಬೇಕಾಗಿರುವ ಸಾಮಗ್ರಿಗಳು: ಕಪ್ಪು ಎಳ್ಳು, ಬೆಲ್ಲ. ಚೆನ್ನಾಗಿ ಸ್ವಚ್ಛ ಮಾಡಿದ ಕಪ್ಪು ಎಳ್ಳನ್ನು ಹುರಿಯಿರಿ. ಹುರಿದು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ಬೇಕಾದವರು ಏಲಕ್ಕಿಯನ್ನು ಹಾಕಿ ಮಿಕ್ಸಿ ಮಾಡಿಕೊಳ್ಳಿ. ಈ ರೀತಿಯಾಗಿ ಮಿಶ್ರಣ ಬಂದ ನಂತರ ಬೆಲ್ಲವನ್ನು ಹಾಕಿ. ಮೊದಲೇ ಬೆಲ್ಲವನ್ನು ಹಾಕಬೇಡಿ. ಬೆಲ್ಲ ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸಿ ಮಾಡಿ. ಮಿಶ್ರಣ ಈ ರೀತಿಯಾಗಿ ಬರಬೇಕು. ಬಂದ ನಂತರ ಉಂಡೆಯನ್ನು ಕಟ್ಟಿರಿ. ಎಳ್ಳು ಚಿಗಳೆ ರೆಡಿಯಾಯಿತು. ಎಳ್ಳಿನಲ್ಲಿ ಕ್ಯಾಲ್ಸಿಯಂ, ಕಬ್ಬಿಣಾಂಶ, ವಿಟಮಿನ್ ಹೇರಳವಾಗಿದೆ. ಮಕ್ಕಳಿಗೆ ತುಂಬ ಒಳ್ಳೆಯದು. ಈಗ ಎಳ್ಳುಂಡೆ ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಬೇಕಾಗಿರುವ ಸಾಮಗ್ರಿಗಳು: 1 ಕಪ್ ಎಳ್ಳು, 1 ಕಪ್ ಬೆಲ್ಲ, ಒಂದು ಸ್ವಲ್ಪ ತುಪ್ಪ. ಒಂದು ಬುಟ್ಟಿಯನ್ನು ಇಡಿ, 1 ಚಮಚ ತುಪ್ಪವನ್ನು ಹಾಕಿ, 1 ಬಟ್ಲ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕೈಯಾಡಿಸಿರಿ. 1 ಚಮಚ ನೀರನ್ನು ಹಾಕಿ ಬೆಲ್ಲವನ್ನು ಚೆನ್ನಾಗಿ ಕೈಯಾಡಿಸಿರಿ. ಎಳ್ಳು ಕ್ಯಾನ್ಸರನ್ನು ತಡೆಗಟ್ಟುತ್ತದೆ. ಅಷ್ಟೇ ಅಲ್ಲದೆ ನಾರಿನಾಂಶ ಹೆಚ್ಚು ಇರುವುದರಿಂದ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಒಂದು ಬಟ್ಟಲಿನಲ್ಲಿ ನೀರನ್ನು ತೆಗೆದುಕೊಂಡು ಪಾಕವನ್ನು ಟೆಸ್ಟ್ ಮಾಡಿ ನೋಡಿ, ಪಾಕ ಆಗಿದೆಯೋ ಇಲ್ಲವೋ ಅಂತ. ಈ ರೀತಿ ಉಂಡೆ ಥರ ಬಂದರೆ ಪಾಕ ಆಗಿದೆ ಅಂತ ಅರ್ಥ. ಆಗ ಹುರಿದ ಎಳ್ಳನ್ನು ಹಾಕಿ ಚೆನ್ನಾಗಿ ಕೈಯಾಡಿಸಿರಿ. ಬೆಲ್ಲದ ಪಾಕ ನೀರಿನಲ್ಲಿ ಹಾಕಿದಾಗ ಉಂಡೆ ಥರ ಬಂದ ತಕ್ಷಣ ಗ್ಯಾಸನ್ನು ಆಫ್ ಮಾಡಿ. ಎಳ್ಳಿನ ಪಾಕ ಬಿಸಿ ಇರುವಾಗಲೇ ಕೈಗೆ ಸ್ವಲ್ಪ ನೀರನ್ನು ಹಚ್ಚಿಕೊಂಡು ಉಂಡೆಯನ್ನು ಕಟ್ಟಿರಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವ ಹಾಗೆ ಎಳ್ಳು ಕೂಡ ಚಿಕ್ಕದು, ಆದರೆ ಇದರ ಉಪಯೋಗಗಳು ಬಹಳ ಇವೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಎಲ್ಲರಿಗೂ ಮಾಡಿಕೊಡಿ. ಈಗ ಎಳ್ಳುಂಡೆ ರೆಡಿಯಾಯಿತು. ಫ್ರೆಂಡ್ಸ್, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ.